ನಮಸ್ಕಾರ ಮಾಡಿದ ಮೃಕಂಡು ಮಾರ್ಕಾಂಡೇಯರಿಗೆ ಎಲ್ಲರೂ ಆಶೀರ್ವಾದವನ್ನು ಮಾಡ್ತಾ ಇದ್ರು. ಬಾಗಿ ನಮಿಸಿದಾಗ ಆಶೀರ್ವಾದ ಮಾಡಿದ ಆ ಋಷಿಗಳು ಅವನು ಎದ್ದು ನಿಂತಾಗ ನೋಡ್ತಾರೆ, ಹಣೆ ಬರಹವನ್ನು ಓದುವಂತಹ ಶಕ್ತಿ ಇದ್ದ ಮಹಾನುಭಾವರವರೆಲ್ಲ. ಮುಖ ನೋಡಿದರೇನೆ ಅವನ ಏನು ಭವಿಷ್ಯ ಇದೆ ಅಂತ ತಿಳಿಯುವಂತಹ ಜ್ಞಾನ ಸಂಪನ್ನರು. ಅಯ್ಯೋ, ಅಲ್ಪಾಯುಷ್ಯ ಇದೆ ಎಲ್ಲ ಇವನಿಗೆ ಅಂತ ಗೊತ್ತಾಯಿತು. ನಾವೇನೋ ಆಯುಷ್ಮಾನ್ ಭವ ಮಾರ್ಕಾಂಡೇಯ ಅಂತ ಹೇಳಿದ್ವಿ, ಆದರೆ ಇವನ ಆಯುಷ್ಯ ಅಲ್ಪ ಅಂತ ತೋರ್ತಾ ಇದೆಯಲ್ಲ ಅಂತ, ಬ್ರಹ್ಮಲಿಖಿತ ವಿಧಿಲಿಖಿತ ಹೀಗಿದೆ ಅಂತ ಸುಮ್ಮನೆ ಕೂಡಲಿಲ್ಲ. ಅಯ್ಯೋ, ವಿಧಿಲಿಖಿತ ಹೀಗಿದೆ, ಏನು ಮಾಡಬೇಕು ಅಂತ. ಸಾಮಾನ್ಯರು ಸುಮ್ಮನೆ ಕೂಡ್ಬೇಕು, ಏನು ಮಾಡ್ತಾರೆ? ಆದರೆ ವಿಧಿ ಇಲ್ಲದೆ ವಿಧಿಲಿಖಿತಕ್ಕೆ ಎಲ್ಲರೂ ಬಾಗಬೇಕು. ಆದರೆ ಇವರೆಲ್ಲ ಜ್ಞಾನಿಗಳು, ಬ್ರಹ್ಮದೇವರ ಹತ್ರನೇ ಹೋದರು. ಬ್ರಹ್ಮನ್, ಈ ತರಹ ಅಲ್ಪಾಯುಷ್ಯ ಇದೆ, ಆದರೆ ಭಕ್ತಿಯಿಂದ ಬಂದ ದೊಡ್ಡವರಿಗೆಲ್ಲ ನಮಸ್ಕಾರ ಮಾಡ್ತಾನೆ, ನಾವು ಮಾಡಿಸಿಕೊಂಡ್ವಿ, ಆಶೀರ್ವಾದ ಮಾಡಿದ್ದೇವೆ. ನಮಗಿರೋದು ಒಂದು ಸ್ವಾರ್ಥ, ನಮ್ಮ ಆಶೀರ್ವಾದ ಸುಳ್ಳಾಗಬಾರದು. ಪರಾರ್ಥ ಅವನಿಗೆ ಒಳ್ಳೆಯದಾಗಲಿ ಅನ್ನೋದು ಉಂಟು. ಜೊತೆಗೆ ನಾವೆಲ್ಲ ಮಾತಾಡಿದ್ದು, ಇಷ್ಟು ಜನ ಋಷಿಗಳೆಲ್ಲ ಮಾತಾಡಿದ್ದು ಸುಳ್ಳು ಅಂದರೆ ನಾಳೆ ಯಾರು ಋಷಿಗಳಿಗೆ, ಜ್ಞಾನಿಗಳಿಗೆ, ತಪಸ್ವಿಗಳಿಗೆ ಮಹತ್ವವನ್ನು ಕೊಡ್ತಾರೆ? ಇದು ತಮ್ಮ ಕೈಯಲ್ಲಿದೆ ಅಂತ ಬ್ರಹ್ಮದೇವರು ಪರಮಾನುಗ್ರಹವನ್ನು ಮಾಡಿ ಅವನಿಗೆ ದೀರ್ಘವಾದ ಆಯುಷ್ಯ ಬರಲಿ ಅಂತ ಅನುಗ್ರಹ ಮಾಡಿದ್ದಾರೆ. ಆ ಮಾರ್ಕಾಂಡೇಯರು ದೀರ್ಘಾಯುಷ್ಯ ಸಂಪನ್ನರಾಗಿದ್ದಾರೆ. ರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ನರಸಿಂಹ ಪುರಾಣ ವರ್ಣನೆ ಮಾಡುವಂತೆ ಆ ಮಾರ್ಕಾಂಡೇಯರು ವಿಶೇಷವಾಗಿ ರುದ್ರಾಂತರ್ಗತ ನರಸಿಂಹದೇವರ, ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ನರಸಿಂಹದೇವರ ಉಪಾಸನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಭದ್ರಾ ನದೀ ತೀರದೊಳಗೆ ಆ ನರಸಿಂಹದೇವರ ಸ್ಥಾಪನೆಯನ್ನು ಮಾಡಿ ಅಲ್ಲಿ ನರಸಿಂಹದೇವರ ಉಪಾಸನೆಯನ್ನು ಮಾಡಿದ್ದಾರೆ ಅಂತ ಕೇಳ್ತೇವೆ. ಇವತ್ತಿಗೂ ಭದ್ರಾವತಿಯಲ್ಲಿ ಭದ್ರಾ ನದಿ ತೀರದಲ್ಲಿ ಒಂದು ಪ್ರಾಚೀನವಾದ ನರಸಿಂಹ ದೇವಾಲಯ ಉಂಟು. ಪುರಾಣದಲ್ಲಿಯೂ ಆ ಭದ್ರಾ ತೀರದಲ್ಲಿ ನರಸಿಂಹದೇವರ ಉಪಾಸನೆಯನ್ನು ಮಾರ್ಕಾಂಡೇಯರು ಮಾಡಿ ದೀರ್ಘಾಯುಷ್ಯವನ್ನು ಪಡೆದರು ಅನ್ನುವ ಉಲ್ಲೇಖ ನಮಗೆ ಸಿಗತ್ತೆ. ನರಸಿಂಹದೇವರ, ಬ್ರಹ್ಮದೇವರ, ರುದ್ರದೇವರ ವಿಶೇಷವಾದ ಅನುಗ್ರಹದಿಂದ, ಆ ಎಲ್ಲ ಋಷಿಗಳ ಆಶೀರ್ವಾದ ಬಲದಿಂದ ಮಾರ್ಕಾಂಡೇಯರು ದೀರ್ಘವಾದ ಆಯುಷ್ಯವನ್ನು ಪಡೆದರು. ಇವತ್ತೆಷ್ಟು ವಿಚಿತ್ರ, ಅಲ್ಪಾಯುಷ್ಯ ಇದೆ ಅಂತ ಪ್ರಸಿದ್ಧರಾದವರು ಮೊದಲು, ಆದರೆ ಇವತ್ತು ಚಿರಂಜೀವಿಗಳು ಅಂದರೆ ಮಾರ್ಕಾಂಡೇಯರು. ಯಾರೇ ಏನೇ ಶಾಂತಿ ಮಾಡಿಕೊಂಡ್ರೆ ಷಷ್ಠಬ್ದಿಯೋ ಮತ್ತೊಂದೋ ಇನ್ನು ಬೇರೆ ಬೇರೆ ತರಹದ ಜನ್ಮದಿನಗಳಿಗೆ ಸಂಬಂಧಪಟ್ಟಂತೆ ಆಯುಷ್ಯ ಹೋಮಾದಿಗಳನ್ನು ಮಾಡಿದರೆ ಮಾರ್ಕಾಂಡೇಯರ ಚರಿತ್ರೆ ಕೇಳಬೇಕು, ದೀರ್ಘಾಯುಷ್ಯ ಬರ್ತದೆ ಅಂತ. ಅಂದರೆ ದೊಡ್ಡವರಿಗೆ ನಮಸ್ಕಾರ ಮಾಡಿದರೆ ದೊಡ್ಡವರಿಗೆ ನಮಸ್ಕಾರ ಮಾಡಿದರೆ ದೀರ್ಘಾಯುಷ್ಯ ಬರುತ್ತೆ ಇಷ್ಟೇ ಅಲ್ಲ, ಯಾರು ದೊಡ್ಡವರಿಗೆ ನಮಸ್ಕಾರ ಮಾಡಿ ಅವರ ಅನುಗ್ರಹವನ್ನು ಪಡೆದಿರುತ್ತಾರೆ ಅಂಥವರ ಸ್ಮರಣೆ ಮಾಡಿದರೂ ದೀರ್ಘಾಯುಷ್ಯ ಬರುತ್ತದೆ ಎನ್ನಲಿಕ್ಕೆ ಮಾರ್ಕಾಂಡೇಯರು ಇವತ್ತು ಉದಾಹರಣರಾಗಿ ನಿಂತಿದ್ದಾರೆ. ತಸ್ಯ ಯಜ್ಞವರಾಹಸ್ಯ ಪ್ರಣಾಮಂ ಏಪಿ ಕುರುವಂತಿ ತೇಷಾಮಪಿ ನಮೋ ನಮಃ. ಹ್ಮ್ ಯಜ್ಞವರಾಹ ದೇವರಿಗೆ ನಮಸ್ಕಾರ ಮಾಡಬೇಕು, ಯಜ್ಞವರಾಹ ದೇವರಿಗೆ ನಮಸ್ಕಾರ ಯಾರೋ ಮಾಡ್ತಾರೋ ಅವರಿಗೆ ನಮಸ್ಕಾರ ಅಂತ. ಹಾಗೆ ದೊಡ್ಡವರಿಗೆ ನಮಸ್ಕಾರವನ್ನು ಮಾಡಿದವರಿಗೆ ನಾವು ನಮಸ್ಕಾರ ಮಾಡಿದರೂ ಅವರ ಸ್ಮರಣೆ ಮಾಡಿದರೂ ದೀರ್ಘಾಯುಷ್ಯ ಬರುತ್ತೆ. ಅಂತಹ ಸಿದ್ಧಿಯನ್ನು ಮಾರ್ಕಾಂಡೇಯರು ಪಡೆದುಕೊಂಡಿದ್ದಾರೆ ಎನ್ನುವುದನ್ನು ನಾವು ಕೇಳ್ತೇವೆ. ಈ ಹಿನ್ನೆಲೆಯಲ್ಲಿ ವಿಚಾರ ಮಾಡಿದರೆ ನಾವು ಮಹಾಭಾರತದ ಪ್ರಾರಂಭದಲ್ಲಿ ಕೇಳುವಾಗ ಯುಧಿಷ್ಠಿರ ಇನ್ನೇನು ಮಹಾಭಾರತದ ಯುದ್ಧ ಪ್ರಾರಂಭ ಆಗಬೇಕು, ಪ್ರಾರಂಭ ಆಗಬೇಕಾದಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಅರ್ಜುನ ತಾನು ಅಲ್ಲಿರುವಂತಹ ಭೀಷ್ಮಾಚಾರ್ಯರಿಗೆ, ದ್ರೋಣಾಚಾರ್ಯರಿಗೆ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾನೆ. ಬಾಣಗಳಿಂದಲೇ ಎರಡು ಬಾಣಗಳು ಹೋಗಿ ಅವರ ಪಾದದ ಮೇಲೆ ಅಲ್ಲ, ಪಾದದ ಮುಂದೆ ಬೀಳ್ತವೆ. ಬಿದ್ದರೆ ಅದು ನಮಸ್ಕಾರ ಮಾಡಿದ ಹಾಗೆ. ಇನ್ನೊಂದು ಬಾಣವನ್ನು ಬಿಡ್ತಾನೆ ಅವರ ಕಿವಿಗೆ, ಅನುಜ್ಞೆಯನ್ನು ಕೇಳೋದಕ್ಕೆ. ಯುದ್ಧವನ್ನು ಪ್ರಾರಂಭ ಮಾಡ್ತೀವಿ, ಇನ್ನು ಮೇಲೆ ನಿಮ್ಮನ್ನು ಹೊಡಿಲಿಕ್ಕೆ ಶುರು ಮಾಡ್ತೀವಿ, ಅನುಜ್ಞೆ ಕೊಡ್ರಿ ಅಂತ. ಆಶ್ಚರ್ಯ ನೋಡಿ, ಎದುರು ಪಕ್ಷದೊಳಗೆ ನಿಂತಿದ್ದಾನೆ, ಅವನನ್ನು ಗೆಲ್ಲೋದಕ್ಕೆ, ದುರ್ಯೋಧನನ್ನು ಗೆಲ್ಲಿಸೋದಕ್ಕೆ ಅಂತ ಇವರು ನಿಂತಿದ್ದಾರೆ. ಆದರೆ ಆ ನಮಸ್ಕಾರ ಮಾಡಿದ್ದರ ಪ್ರಭಾವ ವಿಜಯೀಭವ ಅಂತ ಆಶೀರ್ವಾದ ಮಾಡ್ತಾರೆ. ಅಂದ್ರೆ ನಾವು ಸೋಲ್ತೀವಿ ಅಂತ ಅರ್ಥ ತಾನೇ ಅದಕ್ಕೆ. ನೀನು ಗೆಲ್ಲು ಅಂತ, ಯುದ್ಧ ಮಾಡಬೇಕು ಅಂತ ಅನುಜ್ಞೆಯನ್ನು ಕೇಳಿದರೆ ತಥಾಸ್ತು ಅಂತ ಹೇಳ್ತಾ ವಿಜಯೀಭವ ಅಂತ ಆಶೀರ್ವಾದ ಮಾಡ್ತಾರೆ. ಹೊಡಿಬೇಕು, ಬಡಿಬೇಕು, ಸೋಲಿಸಬೇಕು ಅಂತ ನಿಂತವರು ಮಂಗಲ ಆಗಲಿ, ಹಿತ ಆಗಲಿ, ಜಯ ಆಗಲಿ, ವಿಜಯ ಆಗಲಿ ಅಂತ ಆಶೀರ್ವಾದ ಮಾಡೋದಾದರೆ, ಇವನಿಗೆ ಕ್ಷೇಮ ಆಗಲಿ, ಮಂಗಲ ಆಗಲಿ, ವಿಜಯ ಆಗಲಿ ಅಂತ ಇಡೀ ಜೀವನ ಅದೇ ಕನಸು ಕಾಣುವಂತಹ ತಂದೆ ತಾಯಿಗಳು, ಗುರುಗಳು ನಮಸ್ಕಾರ ಮಾಡಿದಾಗ ಇನ್ನೇನು ಬೇರೆ ಆಶೀರ್ವಾದ ಮಾಡ್ತಾರೆ? ಪರಮಮಂಗಲವಾಗಲಿ ಅಂತಲೇ ಆಶೀರ್ವಾದ ಮಾಡ್ತಾರೆ. ಅಂತಹ ಆಶೀರ್ವಾದಗಳನ್ನು ಎಷ್ಟು ಬಾರಿ ಪಡಿತೀರೋ ಅಷ್ಟು ಅದಕ್ಕೆ ಬೆಲೆ ಇದೆ. ಅಷ್ಟು ಬಾರಿ ದೇವರು ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ತಾರೆ. ಒಂದು, ಎರಡು, ಮೂರು, ನಾಲ್ಕು ಎಲ್ಲವೂ ದೇವರಿಗೆ ನಿತ್ಯ ಜ್ಞಾನ, ಎಲ್ಲವೂ ಗೊತ್ತು ಅವನಿಗೆ. ಎಷ್ಟು ಬಾರಿ ಅವನು ನಮಸ್ಕಾರ ಮಾಡಿದ್ದಾನೆ, ಎಷ್ಟು ಜನರ ಆಶೀರ್ವಾದವನ್ನು ಎಷ್ಟು ಬಾರಿ ತೆಗೆದುಕೊಂಡಿದ್ದಾನೆ, ಅದಕ್ಕೆ ಎಷ್ಟು ನಾನು ಇವನಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು, ಸೌಭಾಗ್ಯ, ಸಮೃದ್ಧಿ ಕೊಡಬೇಕು, ಇದನ್ನು ದೇವರು ವ್ಯವಸ್ಥಿತವಾಗಿ ಅವನಿಗೆ ಕರುಣಿಸ್ತಾನೆ. ಆ ದೃಷ್ಟಿಯಲ್ಲಿ ನಮಸ್ಕಾರದ ಮಹತ್ವವನ್ನು ಶಾಸ್ತ್ರ ತಿಳಿಸಿಕೊಟ್ಟಿದೆ. ಅದನ್ನು ಇಲ್ಲಿ ಇಂದ್ರ ಮತ್ತು ಮಾತಲಿ ಇವರಿಬ್ಬರ ಸಂವಾದದ ಮೂಲಕವಾಗಿ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಆ ವಿಷಯವನ್ನು ತಿಳಿಸ್ತಾರೆ. ನಮಸ್ಕಾರ ಮಾಡಬೇಕು, ಅದರ ಮಹತ್ವ ಏನು ಅಂತ ತಿಳಿದಿದ್ದೀರಿ, ಯಾರಿಗೆ ಮಾಡಬೇಕು ಅನ್ನುವುದನ್ನು ಮಾತಲಿ ಇಂದ್ರನಿಗೆ ಕೇಳ್ತಾ ಇದ್ದಾನೆ. ಆಗ ಇಂದ್ರದೇವರು ಉತ್ತರವನ್ನು ಕೊಡ್ತಾರೆ. ಎಂಥವರಿಗೆ ನಮಸ್ಕಾರ ಮಾಡಬೇಕು ಅಂದರೆ, ಧರ್ಮಂಚಾರ್ಥಂಚ ಕಾಮಂಚ ಯೇಷಾಂ ಚಿಂತಯತಾಂ ಮತಿಃ ನಾಧರ್ಮೇ ವರ್ತತೆ ನಿತ್ಯಂ ತಾನ್ ನಮಸ್ಯಾಮಿ ಮಾತಲೇ. ನೋಡಿದರೆ ಇಂದ್ರದೇವರು ಮಹಾನುಭಾವರು, ಅವರಿಗಿಂತಲೂ ಉತ್ತಮರಿಗೆ ಅವರು ನಮಸ್ಕಾರ ಮಾಡ್ತಾರೆ ಎನ್ನುವುದೇ ಪ್ರಧಾನ. ಆದರೂ ಲೋಕಶಿಕ್ಷಣಕ್ಕಾಗಿ ಸಾಮಾನ್ಯವಾಗಿ ಹೇಳ್ತಾರೆ, ನಾನು ಎಂಥವರಿಗೆ ನಮಸ್ಕಾರ ಮಾಡ್ತೇನೆ ಅಂತ. ಅಂದರೆ ಎಲ್ಲರೂ ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದಕ್ಕೋಸ್ಕರ. ಯಾರು ಧರ್ಮ, ಅರ್ಥ, ಕಾಮ ಯಾವುದೇ ಚಿಂತನವನ್ನು ಮಾಡ್ತಾ ಇರುವಾಗಲೂ ಕೂಡ ಹಣ ಸಂಪಾದನೆ ಮಾಡಬೇಕು ಅಂತ ಅಪೇಕ್ಷೆ ಇರ್ತದೆ. ದ್ರವ್ಯವನ್ನು ಸಂಪಾದನೆ ಮಾಡಬೇಕು, ಹಣವನ್ನು ಸಂಪಾದನೆ ಮಾಡಬೇಕು, ಅದರಿಂದ ಅನೇಕ ವಸ್ತುಗಳನ್ನು ತರಬೇಕು, ವಿಷಯಗಳ ಉಪಭೋಗ ಮಾಡಬೇಕು ಅಂತಾದರೂ ಕೂಡ ಎಂದಿಗೂ ಅವರ ಮನಸ್ಸು ಅಧರ್ಮದಲ್ಲಿ ಆಸಕ್ತವಾಗುವುದಿಲ್ಲ. ಹಣ ಸಂಪಾದನೆ ಮಾಡಬೇಕು ಅಂತ ಚಿಂತನೆ ಮಾಡುವಾಗಲೂ ಧರ್ಮವನ್ನೇ ವಿಚಾರ ಮಾಡ್ತಾರೆ. ಯಾವುದು ಶುದ್ಧವಾದ ಮಾರ್ಗ, ಯಾವ ಮಾರ್ಗದಲ್ಲಿ ನಾನು ಕೆಲಸ ಮಾಡಿದರೆ ಪಾಪ ಬರೋದಿಲ್ಲ, ಅಧರ್ಮ ಬರೋದಿಲ್ಲ, ಅನ್ಯಾಯ ಆಗೋದಿಲ್ಲ, ಸುಳ್ಳು ಮಾತನಾಡುವ ಪ್ರಸಂಗ ಬರಬಾರದು, ಮೋಸ ಮಾಡಬಾರದು, ವಂಚನೆ ಮಾಡಬಾರದು, ಲಂಚ ತೆಗೆದುಕೊಳ್ಳಬಾರದು, ಇನ್ನೊಬ್ಬರಿಗೆ ಅಳಿಸಿ ಅಳಿಸಿ ಪರರನು ಗಳಿಸಿ ತಂದರ್ಥವು ಉಳಿಯದು ಎಚ್ಚರಿಕೆ, ನೆಚ್ಚದಿರಿ ಈ ಭಾಗ್ಯ ಯಾರಿಗೂ ಸ್ಥಿರವಲ್ಲ, ಇನ್ನೊಬ್ಬರಿಗೆ ಅಳಿಸಿ ತಂದದ್ದಾಗಬಾರದು. ಎಲ್ಲರನ್ನ ಸಂತೋಷಪಡಿಸಿ ಧರ್ಮದಿಂದ, ನ್ಯಾಯದಿಂದ, ಪ್ರೀತಿಯಿಂದ ಸ್ವವಿಹಿತವಾದ ಕರ್ಮಗಳನ್ನು ಮಾಡ್ತಾ ಸಂಪಾದನೆ ಮಾಡಿದ ಶುದ್ಧವಾದ ಅರ್ಥ, ಅವರ ಮನಸ್ಸೇ ಹಾಗೆ ಓಡ್ತದೆ ಅಂತ ಇಂದ್ರದೇವರಂತಾರೆ. ಏಷಾಂ ಚಿಂತಯತಾಂ ಮತಿ, ಅವರ ಅರ್ಥದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದರೆ ಅವರ ಮನಸ್ಸು, ಅವರ ಮತಿ ಎಂದಿಗೂ ಅಧರ್ಮ ಮಾರ್ಗದಲ್ಲಿ ಹೋಗೋದಿಲ್ಲ. ಅಂಥವರನ್ನು ಹುಡುಕಿ ನಾನು ನಮಸ್ಕಾರ ಮಾಡ್ತೇನೆ.